ಅವರಿನ್ನೂ ಒಂದು ಕಡೆ ಕೂತಿದ್ರು. ಅವಾಗ ಗುರುಕುಲದ ಮುಂದೆ ಗುರುಗಳಿದ್ರು. ಅವರ ರೂಮಿನಿಂದ ನಾನು, ಹರ್ಷಾನಂದ ಸ್ವಾಮಿಗಳವರು, ಈಶಪ್ರಸಾದರು ನನ್ನ ಕೈ ಹಿಡ್ಕೊಂಡೇನು ಹೊರಟಿದ್ರು. ಹೋಗುವಾಗ ಒಂದು ಮಾತನ್ನು ಹೇಳಿದರು. ಬಹುತರ ಸುತ್ತೂರು ಶ್ರೀಗಳು ಇರದೇ ಇದ್ದರೆ ನಾನು ವಿಶ್ವದರ್ಶನ ಮಾಡಿಸ್ಕೊಳ್ತಿರ್ಲಿಲ್ಲ, ವಿಶ್ವದರ್ಶನ ನನಗೆ ಆಗ್ತಿರ್ಲಿಲ್ಲ. ಇಡೀ ವಿಶ್ವವನ್ನು ತೋರಿಸಿದವರು ಜಗದ್ಗುರುಗಳು ಅಂತಕ್ಕಂಥ ಮಾತನ್ನು ಹೇಳಿದರು. ಯಾಕಂತಂದ್ರೆ ಅವರಿಗೆಲ್ಲವೂ ಗೊತ್ತು. ಸಿದ್ದೇಶ್ವರಪ್ಪ ಅವರಿಗೆ ಇದು ಗೊತ್ತಿಲ್ಲ ಅನ್ನುವಾಗಿಲ್ಲ. ಉಪನಿಷತ್ತಿನ ಮಾತುಗಳು ಬರ್ತಾವ. ತದೇಜತಿ ತನ್ನೇಜತಿ ತದ್ದೂರೆ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ಆ ರೀತಿಯಾಗಿರ್ತಕ್ಕಂಥ ಮಾತುಗಳು ಭಗವಂತ ಹೇಗಿದ್ದಾನೆ ಅಂತ ಅನ್ನುವಂಥದ್ದಕ್ಕೆ ಬೇಕಾದಷ್ಟು ಎಲ್ಲ ಉಪನಿಷತ್ತುಗಳು, ಪಾತಂಜಲಿ ಯೋಗ ಸೂತ್ರ ಎಲ್ಲವೂ ಹೇಳಿ ಅದು. ಆದ್ರೆ ನನಗನಿಸ್ತು, ಅವರ ಜೀವನದ ಇತಿಹಾಸದ ಪುಟಗಳನ್ನ ಸಂಪೂರ್ಣವಾಗಿ ನೋಡಿರ್ತಕ್ಕಂಥ ನನಗೆ ಅನಿಸ್ತು, ಅಂದು ಸಾವಿರ ಸಾವಿರ ವರ್ಷಗಳ ಹಿಂದೆ, ಐದು ಸಾವಿರ ವರ್ಷಗಳ ಹಿಂದೆ ರಚಿತಗೊಂಡಿರ್ತಕ್ಕಂಥ ಉಪನಿಷತ್ತುಗಳು ಮುಂದೊಂದು ಕಾಲದಲ್ಲಿ ನಾನು ಹೇಳ್ತಕ್ಕಂಥ, ಋಷಿಗಳು ಹೇಳ್ತಕ್ಕಂಥ ಮಾತುಗಳನ್ನ ಪ್ರತಿನಿಧಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಬರುತ್ತಾನೆ, ಇಪ್ಪತ್ತನೇ ಶತಮಾನದಲ್ಲಿ ಆತ ಇರ್ತಾನೆ, ಅವನನ್ನು ಅನುಭವಿಸಲಿ ಅಂತ ತಿಳ್ಕೊಂಡು ಐದು ಸಾವಿರ ವರ್ಷದ ಹಿಂದೆ ಬರೆದಿರ್ತಕ್ಕಂಥ ಉಪನಿಷತ್ತಿನ ಮಾತುಗಳೇನದಾವಲ್ಲ, ಅವೆಲ್ಲವುಗಳು ಕೂಡ ಇವತ್ತು ನಮ್ಮ ಎದುರಿಗೆ ಸಾಕ್ಷೀಕರಣಗೊಂಡವಲ್ಲ. ಉಪನಿಷತ್ತನ್ನು ಅವರು ಹೇಳ್ತಿದ್ರು, ಭಗವದ್ಗೀತೆಯನ್ನು ಹೇಳ್ತಿದ್ರು, ಬ್ರಹ್ಮಸೂತ್ರವನ್ನು ಹೇಳ್ತಿದ್ರು, ಸಿದ್ಧಾಂತ ಶಿಖಾಮಣಿಯನ್ನು ಹೇಳಿದ್ರು, ಎಲ್ಲ ಶಾಸ್ತ್ರಗಳನ್ನು ಹೇಳಿದರೂ ಸಹಿತ ಆ ಗ್ರಂಥಗಳನ್ನ, ಆ ಪುಸ್ತಕಗಳನ್ನ ಕೇವಲ ಕೈಯಲ್ಲಿ ಹಿಡಿತಿದ್ರೆ ವಿನಃ ಪುಸ್ತಕಗಳೇ ಅವರಾಗಿ ಬಿಟ್ಟಿದ್ರು. ಹೀಗಾಗಿ ಯಾವುದೇ ಒಂದು ಗ್ರಂಥವನ್ನ ಅವರ ಕೈಗೆ ನೀವು ಕೊಟ್ಟರೂ ಕೂಡ ಬರೇ ಒಂದು ಐದು ನಿಮಿಷ ಸಾಕು. ಆ ಐದು ನಿಮಿಷದಲ್ಲಿ ಪುಸ್ತಕವನ್ನ ತೆರೆದು ಹಾಕಿಬಿಡ್ತಿದ್ರು. ಒಳಗಿರ್ತಕ್ಕಂಥ ಸಾರ ಸರ್ವಸ್ವ ಅಂತಕ್ಕಂಥದ್ದು ಗೊತ್ತಾಗಿ ಬಿಡ್ತಿತ್ತು. ಯಾಕಂತಂದ್ರೆ ಅವರೊಬ್ಬ ವ್ಯಕ್ತಿ ಆಗಿರ್ಲಿಲ್ಲ, ಸರಸ್ವತಿಯ ಶಕ್ತಿ ಅಂತಕ್ಕಂಥದ್ದಾಗಿದ್ದರಿಂದ ಅವರೆಲ್ಲವೂ ಕೂಡ ಅವಗತವಾಗಿತ್ತು. ಅಂತಹ ಪೂಜ್ಯರು ಸುತ್ತೂರು ಮಠದಲ್ಲಿ ಅಲಮಾ ಪ್ರಭುದೇವರ ವಚನ ನಿರ್ವಚನಗಳನ್ನು ಮಾಡ್ತಾ ಇರುವಾಗ ಕೊನೆಯ ಸಂದರ್ಭದಲ್ಲಿ ಒಬ್ಬ ಮಹಾನುಭಾವರು, ಬಹಳ ದೊಡ್ಡ ವ್ಯಕ್ತಿಗಳು, ಕುಂದೂರು ಮಠದ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳಂತಕ್ಕಂಥವರು ಕೊನೆಗೆ ಒಂದು ಮಾತನ್ನು ಹೇಳ್ತಾರೆ. ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು ಅಲ್ಲಿಗೆ ಬರ್ತಿದ್ರು, ವಚನ ನಿರ್ವಚನ ಮಾಡ್ತಾ ಇದ್ರು, ತಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಕೊನೆಗೆ ಕನ್ಕ್ಲೂಷನ್ ಯಾರದು ಅಂತ ಕೇಳಿದ್ರೆ ಸಿದ್ದೇಶ್ವರಪ್ಪ ಅವ್ರದ್ದು. ಆ ಕನ್ಕ್ಲೂಷನ್, ಆ ನಿರ್ಣಯವನ್ನ ಕೇಳಿದಾಗ ಅದ್ಭುತ ಅನ್ನಿಸ್ತಿತ್ತು. ಏನು ನನ್ನ ಪಾಂಡಿತ್ಯ ಎಲ್ಲವೂ ಶೂನ್ಯ ಆಯ್ತಲ್ಲ ಅಂತ ಅಂದ್ರು ಕುಂದೂರು ಮಠದ ಪೂಜ್ಯರು. ಕೊನೆಗೆ ಒಂದು ಮಾತನ್ನ ಹೇಳ್ತಾರೆ, ಇಷ್ಟು ದಿವಸ ಏನ್ ನಡೀತು ವಚನ ನಿರ್ವಚನ ಅಂತಕ್ಕಂಥದ್ದು, ಬಹುತರ ವಚನ ನಿರ್ವಚನದ ಜೊತೆಗೆ ನನ್ನ ಅಹಂಕಾರದ ನಿರಸನ ಅಂತಕ್ಕಂಥದ್ದಾಯಿತು ಅನ್ನುವಂಥ ಮಾತನ್ನ ಖ್ಯಾತ ವಿದ್ವಾಂಸರಾಗಿರ್ತಕ್ಕಂತಹ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳು ಬಂದಿರತಕ್ಕಂಥ ಮಾತು. ಅಂಥ ಪೂಜ್ಯರು ನಮ್ಮ ಜೊತೆಗೆ ಇದ್ದುಕೊಂಡು ನಮ್ಮವರೇ ಆಗಿ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿಕೊಂಡಿರ್ತಕ್ಕಂಥವ್ರು. ಅವರ ಮನಸ್ಸಿನಾಗ ನಿಮ್ಮನ್ನು ಕೆಳಗೆ ಕುಂದರ್ಸ್ಬೇಕಂತ ಮನಸ್ಸಿನಾಗ ಬಂತು ಅಂತಂತಂದ್ರೆ ಕುಂದರ್ಸೇ ಬಿಡೋರು. ಅವ್ರು ಹೆಂಗ್ ಕುಂದರ್ಸ್ತಿದ್ರು ಅಂದ್ರೆ ಕೂಡತ್ತೆ ಹೇಳ್ತಿರ್ಲಿಲ್ಲ. ವಾಕಿಂಗ್ ಮಾಡೋ ಹೊತ್ತಿನೊಳಗೆ ಯಾರಾದರೂ ಬಂದ್ರು ಅಂತಂದ್ರೆ ಅವರು ಸ್ವಲ್ಪ ಕೂಡಿಸ್ಬೇಕಾಗಿತ್ತು ಅಂತಂದ್ರೆ ಅದು ಕಲ್ಲಿರ್ಲಿ, ಮುಳ್ಳಿರ್ಲಿ, ಮಣ್ಣಿರ್ಲಿ, ಬೇಕಾದಂತಹ ಬಟ್ಟೆ ಹಾಕೊಂಡ್ ಬಂದಿರ್ಲಿ, ಅವರನ್ನ ಕೆಳಗೆ ಕೂಡಿಸೋದು ಹೆಂಗ್ ವಿಧಾನ ಇತ್ತಂತಂದ್ರೆ ಸ್ವಲ್ಪ ಇಲ್ಲಿ ಕೂಡುನ್ರಿ ಅನ್ನೋರು. ಕೂಡುನ್ರಿ ಅಂದ್ರೆ ಅವರು ಕೂಡಿಸ್ತಿದ್ದಿಲ್ಲ, ತಾವು ಕೂತೇ ಬಿಡ್ತಿದ್ರು. ಅನಿವಾರ್ಯವಾಗಿ ಎಂಥ ದೊಡ್ಡವನಂದ್ರು ಕೂಡ್ಲೇಬೇಕಲ್ಲ. ಇದು ಅವರ ವ್ಯಕ್ತಿತ್ವ ಅಂತಕ್ಕಂಥದ್ದು. ಮನಸ್ಸು ಬೇಕು ಅಂತಂತಂದ್ರೆ ಹೆಂಗ ಹಠದಿಂದ ಅಲ್ಲ, ಏನವರಲ್ಲಿ ಇತ್ತು ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅನೇಕ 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 ಸ್ವಾಭಿಮಾನಗಳು ಇರ್ತಾವಲ್ಲ, ಆ ಸ್ವಾಭಿಮಾನಗಳನ್ನು ತೆಗೆತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಆದ್ರೆ ಯಾರಿಗೂ ನೋವಿಲ್ಲ. ಸಿದ್ಧನೆಂದರೆ ಯಾರು? ಮನವನ್ನು ನೋಯಿಸದಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವ ಆತ, ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರುವ ಆತ ಪರಮಗುರು ಈ ಸಾಧು ಮುದ್ದುರಾಮ. ಪೂಜ್ಯರು ಅವರು ಇಲ್ಲೇ ಕೂತಿದ್ದಾರೆ, ಮುದ್ದುರಾಮ. ಅಂತಹ ಮಹಾನ್ ಪೂಜ್ಯರು ಇವತ್ತಿನ ದಿವಸ ಈ ಸಂಖ್ಯೆಯನ್ನು ನೋಡಿದಾಗ, ನಿಮ್ಮೆಲ್ಲರನ್ನ ನೋಡಿದಾಗ ನಮಗೆ ಅನಿಸ್ತದೆ, ಅವರು ತದ್ದೂರೆ ತದ್ವಂತಿಕೆ. ಉಪನಿಷತ್ತು ಹೇಳ್ತದೆ, ಬಹಳ ದೂರದಾನ ದೇವರು ಇಲ್ಲ, ಸಮೀಪದಲ್ಲೂ ಇದ್ದಾನೆ. ಎಲ್ಲಿದ್ದಾನೆ? ನಾನು ಹೇಳ್ತೇನೆ, ಎಲ್ಲಿ ಹೋದಲ್ಲೆಲ್ಲ ಹೇಳ್ತೇನೆ. ಒಂದು ಕಾಲದಲ್ಲಿ ಅವರು ಇರುವ ಕಾಲಘಟ್ಟದಲ್ಲಿ ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಲ್ಲಿಗೆ ನಾವೆಲ್ಲ ಹೋಗ್ತಿದ್ವಿ, ಭಕ್ತರನ್ನು ಕರ್ಕೊಂಡು ಹೋಗ್ತಿದ್ವಿ, ಸೇವೆಯನ್ನು ಮಾಡ್ತಿದ್ವಿ. ಆದ್ರೆ ಈಗ ಹೇಳ್ತೇನೆ ನಾನು, ಅವಾಗ ಅವ್ರು ಇದ್ದಲ್ಲಿ ಹೋಗ್ತಿದ್ವಿ, ಈಗ ಹಾಗಿಲ್ಲ, ನಾವ್ ಇದ್ದಲ್ಲಿ ಅವರದ. ಇಷ್ಟು ವಿಶಿಷ್ಟವಾಗಿರ್ತಕ್ಕಂಥ ಯಾರವರನ್ನ ಅಂತರಂಗದ ಗುರು ಅಂತ ತಿಳ್ಕೊಂಡು ಆರಾಧನೆ ಮಾಡ್ತೇವೆ, ಅವರ ವ್ಯಕ್ತಿತ್ವ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅವರ ಒಂದು ಮಾತನ್ನು ಹೇಳಿ ನಾನು ಮುಗಿಸ್ತೇನೆ. ಅವರ ಅಭಿವಂದನಾ ಪತ್ರದಲ್ಲಿ ಬರೆದಿರ್ತಕ್ಕಂಥ ಒಂದೇ ಒಂದು ಮಾತು, ಎಷ್ಟು ಸರಳ ಜೀವನ ಅಂತಕ್ಕಂಥದ್ದು. ನನ್ನದು ಆವೇಗವಿಲ್ಲದ ಸಾವಧಾನದ ಸಾಮಾನ್ಯ ಬದುಕು, ನನ್ನದು ಆವೇಗವಿಲ್ಲದ ಸಾಮಾನ್ಯವಾದ ಬದುಕು. ಇದೇನು ಅಸಾಮಾನ್ಯನು ಬದುಕು? ಇಷ್ಟೆಲ್ಲ ಕೂಡಿದ್ದು ಯಾರ ಸಲುವಾಗಿ? ಸಾಮಾನ್ಯ ಬದುಕಿನ ಸಲುವಾಗಿ ಅಲ್ಲ, ಅಸಾಮಾನ್ಯವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ದೇವತ್ವ ಶಕ್ತಿ ಅನ್ನುವಂಥದ್ದು ಅವರಲ್ಲಿ ಇತ್ತಲ್ಲ.
ಅದನ್ನು ರೂಪಿಸಿದವರು, ಅದನ್ನು ಹೇಳ್ತಾರೆ ಅವರು, ಅದನ್ನು ರೂಪಿಸಿದವರು ಗುರುದೇವರು ಪೂಜ್ಯ ಮಲ್ಲಿಕಾರ್ಜುನಪ್ಪ ಅವರು. ಇದೇ ಸ್ಥಾನದಲ್ಲಿ ಕೊನೆಯ ಅವತ್ತು ಶುಕ್ರವಾರ ದಿವಸ ಇದೇ ಸ್ಥಾನದಲ್ಲಿ ಈ ಕಡೆ ಆ ಕಡೆ ಎಲ್ಲ ಸಾಧಕರು, ಶಿಷ್ಯಂದಿರು, ಅನೇಕ ಭಕ್ತರು ವೀಲ್ ಚೇರ್ ಮೇಲೆ ಕೂಡಿಸಿಕೊಂಡು ತಿರುಗಾಡ್ತಾ ಇರುವಾಗ ಒಂದು ಮಾತನ್ನೇ ಹೇಳಿದರು ಅಪ್ಪ ಅವರು, ಅಜ್ಜವರ ಇವರಿಗೆಲ್ಲರೂ ಕೂತವ್ರಿಗೆ ಪ್ರಸಾದ ಹೋಗಂತ ಹೇಳ್ರಿ. ಇಲ್ಲ, ನೀವು ಕೂತಿರಲಿಲ್ಲ, ಇದೇ ರೀತಿ ಕೂತಿದ್ರು. ಸಾಯಂಕಾಲ ಏಳು ಗಂಟೆ ಸುಮಾರು ಎಲ್ಲರಿಗೂ ಪ್ರಸಾದ ಹೋಗಂತ ಹೇಳ್ರಿ. ಆಯ್ತ್ರಪ್ಪ ಅಂತ ಹೇಳ್ಕೊಂಡು ಪ್ರಸಾದ ಹೋಗಂತ ಹೇಳಿದ್ವಿ. ಎಲ್ಲರೂ ಎದ್ದು ಹೋದ್ರು. ಉದ್ದೇಶ ಏನಿತ್ತು ಅಂತಂದ್ರೆ, ನಮಗ್ ದಾರಿ ಬಿಡಿಸಲಿಲ್ಲ, ನೀವು ಪ್ರಸಾದಕ್ಕೆ ಹೋಗಿರ್ಬೇಕು, ದಾರಿ ಆಗಿರ್ಬೇಕು, ಗುರುವಿನ ದರ್ಶನ ಆಗಿರ್ಬೇಕು, ಕೊನೆಯ ದರ್ಶನ ಮಾಡ್ಕೊಂಡು ಅವರು ಉದ್ಧಾರ ಆಗ್ಬೇಕು. ಇದು ಅವ್ರ ಉದ್ದೇಶ. ಅಂಥವರು ಅದನ್ನು ರೂಪಿಸಿದವರು ಗುರುದೇವರು, ಅದನ್ನು ಹದುಳಿಸಿದವರು ನಾಡಿನ ಪೂಜ್ಯರು, ಹಿತೈಷಿಗಳು, ಸಹೃದಯರು, ಸಾಧಕರು ಹಾಗೂ ಶ್ರೀ ಸಾಮಾನ್ಯರು. ಯಾರು ಹೇಳ್ತಾರೆ ಈ ಮಾತನ್ನ? ಬಹಳ ದೊಡ್ಡ ವ್ಯಕ್ತಿತ್ವವನ್ನು ಹೊಂದಿಕೊಂಡಿರ್ತಕ್ಕಂಥ ಶ್ರೇಷ್ಠ ಸಂತರು. ಅಂತಹ ಮಹಾನುಭಾವರು ಭಗವಂತನಿಗೆ ಅನಿಸಿತ್ತು, ಯಾವ್ಯಾವುದೋ ಅವತಾರದಲ್ಲಿ ಏನೇನೋ ಅವತಾರದಲ್ಲಿ ದೋಷಗಳಿದ್ದು ಎಲ್ಲ ದೋಷಗಳನ್ನು ತೆಗೆದು ಹಾಕಿ ವಿಶಿಷ್ಟವಾಗಿರ್ತಕ್ಕಂಥ ಶಕ್ತಿ ದೈವತೆಯನ್ನು ಕೊಟ್ಟಿದ್ದು ಈ ಶತಮಾನದಲ್ಲಿ ಭಗವಂತನ ಕೊಟ್ಟಲ್ಲ, ಅದೇ ಅದ್ಭುತವಾಗಿರ್ತಕ್ಕಂಥ ದೈವತ್ವ ಶಕ್ತಿ, ಬುದ್ಧಿ ಶಕ್ತಿ ಸಿದ್ದೇಶ್ವರ ಅಪ್ಪಗಳವರು. ಅಂಥವರ ನೆರಳಲ್ಲಿ ಬದುಕಿರ್ತಕ್ಕಂಥ ನಾವೆಲ್ಲರೂ ಕೂಡ ನಮ್ಮ ಜೀವನವನ್ನ ಸಾರ್ಥಕವನ್ನಾಗಿ ಮಾಡಿಕೊಂಡಿದ್ದೇವೆ. ಅವರ ಅವ್ಯಕ್ತವಾಗಿರ್ತಕ್ಕಂಥ ಆಶೀರ್ವಾದ ಸದಾವ ಕಾಲದಲ್ಲಿ ನಮ್ಮೆಲ್ಲರ ಮೇಲೆ ಇರಲಿ ಅಂತ ತಿಳ್ಕೊಂಡು ನಾನು ಬಯಸುತ್ತಾ ಮತ್ತೊಮ್ಮೆ ಎಲ್ಲರಲ್ಲಿ ನಮಿಸಿ.